ಎಲ್ಲರಿಗೂ ನನ್ನ ನಮಸ್ಕಾರಗಳು. 9th Mathematics part 2 LBA based unit test ಅಂದರೆ 9ನೇ ತರಗತಿ ಗಣಿತ ವಿಷಯದ ಘಟಕವಾರು LBA ಆಧಾರಿತವಾಗಿರ್ತಕ್ಕಂಥ ಘಟಕವಾರು ಕಿರು ಪರೀಕ್ಷೆಯ ಪ್ರಶ್ನೆ ಪತ್ರಿಕೆಗಳ ವಿಡಿಯೋವನ್ನು ಮಾಡ್ತಾ ಇದ್ದೀನಿ. ಅದರ ಜೊತೆಗೆ ನಂತರ ಕೊನೆಯಲ್ಲಿ ಉತ್ತರಗಳು ಕೂಡ ಇವೆ. ಇವತ್ತಿನ ಒಂದು ಘಟಕ 10 ಹೇರಾನನ ಸೂತ್ರ. ಇಲ್ಲಿವರೆಗೆ ಹಿಂದಿನ ಎಲ್ಲ ಘಟಕಗಳ ವಿಡಿಯೋಗಳನ್ನು ಮಾಡಿದ್ದೇನೆ. ಇಂದು ಹೇರಾನನ ಸೂತ್ರ ಈ ಘಟಕದ ಒಂದು LBA ಆಧಾರಿತವಾಗಿರ್ತಕ್ಕಂಥ ಕಿರು ಪರೀಕ್ಷೆಯ ಪ್ರಶ್ನೆ ಪತ್ರಿಕೆಯನ್ನು ನೋಡೋಣ. ಮೊದಲಿಗೆ ಭಾಗ ಎ ಬಹು ಆಯ್ಕೆ ಪ್ರಶ್ನೆಗಳು. ಇಲ್ಲಿ 3 ಪ್ರಶ್ನೆಗಳಿದೆ, ಪ್ರತಿಯೊಂದಕ್ಕೂ ಒಂದೊಂದು ಅಂಕ ಅಂದ್ರೆ ಒಟ್ಟು 3 ಅಂಕಗಳು. ಹೇರಾನನ ಸೂತ್ರದಲ್ಲಿ ಎಸ್ ನ ಬೆಲೆ A plus B plus C, A plus B plus C divide by 2, A plus B plus C divide by 4, A square plus B square plus C square divide by 2. ಸೂಕ್ತವಾದ ಉತ್ತರವನ್ನು ಆಯ್ಕೆ ಮಾಡಿ ಅದರ ಕ್ರಮಾಕ್ಷರದೊಡನೆ ಉತ್ತರವನ್ನು ಬರೆಯುವಂಥದ್ದು. ಇನ್ನು ಎರಡನೇ ಪ್ರಶ್ನೆ, ಸಮದ್ವಿಬಾಹು ತ್ರಿಭುಜದ ಒಂದು ಬಾಹು 5 ಸೆಂಟಿಮೀಟರ್ ಮತ್ತು ಸಮನಾದ ಬಾಹುಗಳ ಅಳತೆ 3 ಸೆಂಟಿಮೀಟರ್ ಆದರೆ ತ್ರಿಭುಜದ ಅರ್ಧ ಸುತ್ತಳತೆ ಬೆಲೆಯನ್ನು ಕೇಳಿದ್ದಾರೆ. ಸುತ್ತಳತೆ ಅಲ್ಲ, ಅರ್ಧ ಸುತ್ತಳತೆ ಬೆಲೆ ಎಷ್ಟು ಅಂತ. Option A 11, B 5.5, C 10 centimetre, D 22 centimetre. Third question, ತ್ರಿಭುಜದ ಎರಡು ಬಾಹುಗಳ ಅಳತೆ 8 ಸೆಂಟಿಮೀಟರ್ ಮತ್ತು 11 ಸೆಂಟಿಮೀಟರ್ ಆಗಿದ್ದು ಸುತ್ತಳತೆ 30 ಸೆಂಟಿಮೀಟರ್ ಆದರೆ ಮೂರನೇ ಬಾಹುವಿನ ಅಳತೆ ಎಷ್ಟು ಅಂತ ಕೇಳಿದರೆ option A 8 centimetre, B 11, C 13 centimetre, D 19 centimetre. Part B ಭಾಗ 2 1 ಅಂಕದ ಪ್ರಶ್ನೆಗಳು. ಇಲ್ಲಿ ಕೂಡ ಟೋಟಲ್ 3 ಕ್ವಶನ್ಸ್ ಇದೆ, 3 ಮಾರ್ಕ್ಸ್. ಫೋರ್ತ್ ಕ್ವಶನ್, ತ್ರಿಭುಜದ ವಿಸ್ತೀರ್ಣ ಕಂಡುಹಿಡಿಯುವ ಹೇರನ ಸೂತ್ರವನ್ನು ಬರೆಯಿರಿ. ಫಿಫ್ತ್ ಕ್ವಶನ್, ಒಂದು ತ್ರಿಭುಜದ ಬಾಹುಗಳು 18 ಸೆಂಟಿಮೀಟರ್, 10 ಸೆಂಟಿಮೀಟರ್ ಮತ್ತು 14 ಸೆಂಟಿಮೀಟರ್ ಆದರೆ ಅದರ ಅರ್ಧ ಸುತ್ತಳತೆಯನ್ನು ಕಂಡುಹಿಡಿಯಿರಿ. ಸಿಕ್ಸ್ ಕ್ವಶನ್, ಒಂದು ಸಮಬಾಹು ತ್ರಿಭುಜದ ಸುತ್ತಳತೆ 180 ಸೆಂಟಿಮೀಟರ್ಗಳಾದರೆ ಪ್ರತಿ ಬಾಹುವಿನ ಅಳತೆ ಕಂಡುಹಿಡಿಯಿರಿ. ಪಾರ್ಟ್ ಸಿ 2 ಅಂಕದ ಪ್ರಶ್ನೆಗಳು, 2 ಪ್ರಶ್ನೆಗಳು, ಒಟ್ಟು 4 ಅಂಕಗಳು. ಸೆವೆಂತ್ ಕ್ವಶನ್, ಒಂದು ತ್ರಿಭುಜದ ಬಾಹುಗಳು 122 ಮೀಟರ್, 22 ಮೀಟರ್ ಮತ್ತು 120 ಮೀಟರ್ ಆಗಿದ್ದು ಅರ್ಧ ಸುತ್ತಳತೆ 130 ಮೀಟರ್ ಇದ್ದರೆ ತ್ರಿಭುಜದ ಒಂದು ವಿಸ್ತೀರ್ಣವನ್ನು ಕಂಡುಹಿಡಿಯಿರಿ ಅಂತಿದೆ. ಇನ್ನು ಏಳ್ತ್ ಕ್ವಶನ್, ತ್ರಿಭುಜದ ಬಾಹುಗಳು 12:17:25 ಅನುಪಾತದಲ್ಲಿದ್ದು ಸುತ್ತಳತೆ 540 ಸೆಂಟಿಮೀಟರ್ ಆದರೆ ಬಾಹುಗಳ ಅಳತೆಯನ್ನು ಕಂಡುಹಿಡಿಯಿರಿ. Part D 3 marks questions, total 2 questions, marks total 6. Ninth question, ತ್ರಿಭುಜಾಕಾರದ ನೆಲದ ಬದಿಗಳು 26, 28 ಮತ್ತು 30 ಮೀಟರ್ ಇವೆ. ನೆಲವನ್ನು ಸಮತಟ್ಟು ಮಾಡಲು ಪ್ರತಿ ಚದರ ಮೀಟರ್ಗೆ ರೂಪಾಯಿ 3ರಂತೆ ತಗುಲುವ ವೆಚ್ಚವನ್ನು ಕಂಡುಹಿಡಿಯಿರಿ. ಟೆಂತ್ ಕ್ವಶನ್, ಒಂದು ತ್ರಿಭುಜದ ಬಾಹುಗಳು 35, 54 ಮತ್ತು 60 ಸೆಂಟಿಮೀಟರ್ ಆಗಿದ್ದರೆ ಅದರ ಅತ್ಯಂತ ದೊಡ್ಡ ಲಂಬ ಎತ್ತರದ ಉದ್ದವನ್ನು ಕಂಡುಹಿಡಿಯಿರಿ. ಪಾರ್ಟ್ ಇ 4 ಅಂಕದ ಪ್ರಶ್ನೆ, ತ್ರಿಭುಜದ ಪ್ರತಿ ಬಾಹುವನ್ನು ದ್ವಿಗುಣಗೊಳಿಸಿದರೆ ಆಗ ಆ ತ್ರಿಭುಜದ ವಿಸ್ತೀರ್ಣವು ಶೇಕಡ ಎಷ್ಟರಷ್ಟು ಹೆಚ್ಚಾಗುತ್ತದೆ ಅನ್ನುವಂಥದ್ದು ಇದು ಪ್ರಶ್ನೆ ಪತ್ರಿಕೆ. ಈಗ ಕೆಳಗಡೆಗೆ ಅದಕ್ಕೆ ಪ್ರತಿ ಪ್ರಶ್ನೆಗಳಿಗೆ ಉತ್ತರಗಳನ್ನು ಮಾತ್ರ ಕೊಡಲಾಗಿದೆ. ಒಂದನೇ ಪ್ರಶ್ನೆಗೆ ಬಿ ಆಪ್ಷನ್ ಸರಿಯಾದ ಉತ್ತರ, ಎರಡನೇದಕ್ಕೆ ಬಿ 5.5, ಮೂರನೇದು ಸಿ 13 ಸೆಂಟಿಮೀಟರ್, ನಾಲ್ಕನೇದು ತ್ರಿಭುಜದ ವಿಸ್ತೀರ್ಣ ಕಂಡುಹಿಡಿಯುವ ಹೆರನ್ ಸೂತ್ರ ಕೇಳಿದ್ರು S into S minus A into S minus B into S minus C. ಅರ್ಧ ಸುತ್ತಳತೆ ಕೇಳಿದ್ರು ಇಲ್ಲಿ 21 ಸೆಂಟಿಮೀಟರ್. ಬಾಹು 180 / 3 ಅಂದರೆ ಪ್ರತಿ ಬಾಹುವಿನ ಅಳತೆ 60 ಸೆಂಟಿಮೀಟರ್. ವಿಸ್ತೀರ್ಣ ಕೇಳಿದ್ರು, ಆನಂತರ ಬಾಹುಗಳು ಕೇಳಿದ್ರು ಇಲ್ಲಿ 9, 10, ಇನ್ನೊಂದು 11ನೇ ಪ್ರಶ್ನೆಯ ಉತ್ತರವನ್ನು ಇಲ್ಲಿ ಪ್ರಮೇಯ ರೀತಿಯಲ್ಲಿದೆ. ಪ್ರಮೇಯದಲ್ಲ ಅದನ್ನು ಪ್ರಮೇಯ ತಾವು ಪುಸ್ತಕವನ್ನು ನೋಡಿ ಆ 11ನೇ ಪ್ರಶ್ನೆಗೆ ಉತ್ತರವನ್ನು ತಾವು ಬರೀಬೇಕು ಅಂತ ಹೇಳುತ್ತಾ, ಈ ವಿಡಿಯೋ ಇಷ್ಟವಾದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ ಅಂತ ಹೇಳುತ್ತಾ, ಈ ವಿಡಿಯೋ ನೋಡಿರುವ ತಮ್ಮೆಲ್ಲರಿಗೂ ನನ್ನ ಅಭಿನಂದನೆಗಳು.